ಶ್ರೀಕೃಷ್ಣನ ಕಥೆಯ ಮುಂದಿನ ಭಾಗದಲ್ಲಿ ಕೃಷ್ಣನು ಪೂತನಿಯ ಸಂಹಾರವನ್ನು ಹೇಗೆ ಮಾಡಿದ ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಕಥೆನ ಎಲ್ರಿಗೂ ಶೇರ್ ಮಾಡಿ. ಬನ್ನಿ ಶ್ರೀಕೃಷ್ಣನ ಕಥೆಯ ಮುಂದಿನ ಭಾಗವನ್ನು ನೋಡೋಣ. ರಾಜ್ಯದಲ್ಲೆಲ್ಲ ಶ್ರೀಕೃಷ್ಣನನ್ನು ಹುಡುಕುವಂತೆ ಕಂಸ ತನ್ನ ಅಧೀನದಲ್ಲಿರುವ ರಾಕ್ಷಸರಿಗೆ ಆಜ್ಞೆ ಮಾಡಿದ. ಶ್ರೀಕೃಷ್ಣ ಗೋಕುಲದಲ್ಲಿ ಬೆಳೆಯುತ್ತಿದ್ದಾನೆ ಎಂಬುದನ್ನು ಅತ್ಯಂತ ಬಲಶಾಲಿ ರಾಕ್ಷಸಿಯೊಬ್ಬಳಾದ ಪೂತನಿ ಪತ್ತೆ ಮಾಡಿದಳು. ಆಗ ಆ ರಾಕ್ಷಸಿ ಒಂದು ಹಕ್ಕಿಯ ರೂಪ ಧರಿಸಿ ಗೋಕುಲಕ್ಕೆ ಬಂದಳು. ನಂತರ ಒಬ್ಬಳು ಗೋಪಿಕೆಯ ರೂಪ ಧರಿಸಿ ಶ್ರೀಕೃಷ್ಣನ ಮನೆಗೆ ಬಂದಳು. ಈ ಎಂಟನೆಯ ಮಗನಿಗೆ ವಿಷದ ಹಾಲು ಕುಡಿಸಿ ಅವನನ್ನು ಕೊಲ್ಲುತ್ತೇನೆ ಎಂದು ಉಪಾಯ ಹೂಡಿದಳು. ಆಗ ಗೋಕುಲದ ಜನರೆಲ್ಲ ಮಲಗಿದ್ದರು. ಆದರೆ ಶ್ರೀಕೃಷ್ಣ ಮಾತ್ರ ಎಚ್ಚರವಾಗಿದ್ದ. ಪೂತನಿಯು ಶ್ರೀಕೃಷ್ಣನನ್ನು ತನ್ನ ತೋಳುಗಳಿಂದ ಎತ್ತಿಕೊಂಡು ವಿಷದ ಮೊಲೆ ಹಾಲು ಕುಡಿಸಿದಳು. ಶ್ರೀಕೃಷ್ಣನು ಪೂತನಿಯ ಮೊಲೆ ಹಾಲನ್ನು ಹೀರುತ್ತಾ ಪೂತನಿಯ ಪ್ರಾಣವನ್ನೇ ತೆಗೆದ. ಆಗ ರಾಕ್ಷಸಿಯು ಗಟ್ಟಿಯಾಗಿ ಕಿರುಚುತ್ತಾ ಕೆಳಗೆ ಬಿದ್ದಳು. ಆದರೆ ಅವಳು ಬಿದ್ದಿದ್ದು ರಾಧೆಯ ತಂದೆ ವೃಷಭಾನುವಿನ ಮನೆಯಲ್ಲಿ. ವೃಷಭಾನುವು ಆ ಮಗುವನ್ನು ಕಂಡು ಆಶ್ಚರ್ಯದಿಂದ ಇದು ಯಾರ ಮಗು, ಇಲ್ಲಿಗೆ ಹೇಗೆ ಬಂತು ಎಂದು ಯೋಚಿಸಿದ ಹಾಗೂ ಅವರ ತಂದೆ ತಾಯಿಯನ್ನು ಹುಡುಕಲು ಪ್ರಾರಂಭಿಸುತ್ತಾನೆ. ಆಗ ವೃಷಭಾನುವಿನ ಮಡದಿ ಕೀರ್ತಿದ ಮಗುವನ್ನು ಎತ್ತಿಕೊಂಡು ತನ್ನ ಮಗಳು ರಾಧೆಯ ಪಕ್ಕದಲ್ಲಿ ಮಲಗಿಸುತ್ತಾಳೆ. ರಾಧೆಯು ಗೋಲೋಕದಲ್ಲಿ ಶ್ರೀಕೃಷ್ಣನಿಗೆ ಕೊಟ್ಟ ಮಾತಿನಂತೆ ಕೃಷ್ಣನನ್ನು ಕಂಡು ರಾಧೆಯು ಕಣ್ಣು ಬಿಡುತ್ತಾಳೆ. ರಾಧೆಯು ಕಣ್ಣು ಬಿಟ್ಟಿದ್ದನ್ನು ನೋಡಿ ಕೀರ್ತಿದ ಸಂತೋಷಪಡುತ್ತಾಳೆ. ಮಗುವಿನ ತಂದೆ ತಾಯಿಯನ್ನು ಹುಡುಕಲು ಹೋಗಿದ್ದ ವೃಷಭಾನುವು ಮಗುವಿನ ತಂದೆ ತಾಯಿಯನ್ನು ಕರೆದು ತರುತ್ತಾನೆ. ಕೀರ್ತಿದ ವೃಷಭಾನುವಿಗೆ ರಾಧೆಯು ಕಣ್ಣು ಬಿಟ್ಟ ವಿಷಯವನ್ನು ತಿಳಿಸುತ್ತಾಳೆ. ಆಗ ವೃಷಭಾನು ಸಂತೋಷದಿಂದ ಮಗುವನ್ನು ನೋಡಲು ಹೋಗುತ್ತಾನೆ. ಇವರ ಜೊತೆಗೆ ನಂದ ಮತ್ತು ಯಶೋದೆಯು ಹೋಗಿ ಅಲ್ಲೇ ಇದ್ದಂತಹ ತಮ್ಮ ಮಗು ಕೃಷ್ಣನನ್ನು ಕಂಡು ಸಂತೋಷಗೊಂಡರು. ಸಂತೋಷದಿಂದ ಕೀರ್ತಿದ ಮತ್ತು ವೃಷಭಾನುವಿಗೆ ಧನ್ಯವಾದಗಳನ್ನು ತಿಳಿಸಿ ತಮ್ಮ ಮಗ ಕೃಷ್ಣನನ್ನು ಗೋಕುಲಕ್ಕೆ ಕರೆದುಕೊಂಡು ಬಂದರು. ಈ ಕಥೆಯ ಮುಂದಿನ ಭಾಗವನ್ನು ನಂತರದ ವಿಡಿಯೋದಲ್ಲಿ ತಿಳಿಯೋಣ. ಈ ಕಥೆ ಏನಾದರೂ ನಿಮ್ಗೆ ಇಷ್ಟ ಆದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.